ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತನ್ನು ಸಂಸ್ಥಾಪಿಸಿದಂತಹ ಪರಮಪೂಜ್ಯ ಜಗದ್ಗುರು ಲಿಂಗೈಕ್ಯ ರಾಜೇಂದ್ರ ಶ್ರೀಗಳವರನ್ನು ಗೌರವಿಸುತ್ತಾ, ಈಗಿನ ನಮ್ಮ ಗೌರವಾಧ್ಯಕ್ಷರಾದಂಥ ದೇಶಿಕೇಂದ್ರ ಮಹಾಸ್ವಾಮಿಗಳವರು ನಮ್ಮ ಎಲ್ಲ ಚಟುವಟಿಕೆಗಳ ಪ್ರೇರಣೆಯ ಶಕ್ತಿ, ಅವರಿಗೆ ನನ್ನ ಬೃಹನ್ಮನದ ವಂದನೆಗಳನ್ನು ಸಲ್ಲಿಸುತ್ತಾ, ಇಂದಿನ ಸಮಾರಂಭ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದತ್ತಿ ಕಾರ್ಯಕ್ರಮಗಳು ಏನು ಮೈಸೂರು ಜಿಲ್ಲೆಯ ಒಂಬತ್ತು ತಾಲೂಕುಗಳಲ್ಲಿ ಸುಮಾರು ಮೂವತ್ತು ದತ್ತಿ ಕಾರ್ಯಕ್ರಮಗಳು ಒಂಬತ್ತು ತಾಲೂಕುಗಳಲ್ಲಿ. ಅದನ್ನು ನಾವು ಜಿಲ್ಲಾ ಶರಣ ಸಾಹಿತ್ಯದ ಘಟಕದ ವತಿಯಿಂದ, ಆಯಾ ತಾಲೂಕು ಶರಣ ಸಾಹಿತ್ಯದ ಘಟಕಗಳ ವತಿಯಿಂದ ಗ್ರಾಮಾಂತರ ಪ್ರದೇಶದಲ್ಲಿ ನಡೆಸಬೇಕಾಗಿದೆ. ಅದರ ಆರಂಭ ಇವತ್ತು ಉದ್ಘಾಟನೆ ಪೂಜ್ಯ ಡಾಕ್ಟರ್ ಶರತ್ಚಂದ್ರ ಸ್ವಾಮಿಗಳವರು ಬಹಳ ಅತ್ಯಂತ ಹೃದಯಪೂರ್ವಕವಾಗಿ ನಮ್ಮನ್ನು ಹರಸಿ ಉದ್ಘಾಟನೆ ಮಾಡಿದ್ದಾರೆ. ಮುಂದಿನ ಇಡೀ ವರ್ಷದ ನಮ್ಮ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿ ಆಗ್ತವೆ ಅಂತಕ್ಕಂಥ ಭರವಸೆ, ಆಶೆ ನಮಗೆ ಮೂಡಿದೆ. ಅದಕ್ಕಾಗಿ ಅವರಿಗೆ ವಂದನೆಗಳನ್ನು, ಶರಣಾರ್ಥಿಯನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಇವತ್ತು ಏನು ಚನ್ನಬಸವ ಸ್ವಾಮಿಗಳು ಕಿರಾಳು ಮಠ ಇವರು ಈ ಸಮಾರಂಭದ ರೂವಾರಿಗಳು, ಅವರು ದಿವ್ಯ ಸಮ್ಮುಖ ವಹಿಸಿದ್ದಾರೆ. ಇಲ್ಲಿರ್ತಕ್ಕಂಥ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರುಗಳು, ಮರಿಸ್ವಾಮಿಯವರು, ಜಡೇಸ್ವಾಮಿಗಳು, ಗುರುಸ್ವಾಮಿಗಳು, ಬಸವರಾಜ ಸ್ವಾಮಿಗಳು, ನಂದೀಶ್ ಸ್ವಾಮಿಗಳು, ಇವರಿಷ್ಟು ಜನ ಏಕಕಾಲದಲ್ಲಿ ಈ ಊರಿಗೆ ದಯಮಾಡಿಸಿದ್ದಾರೆ. ಇದು ನಮ್ಮ ಪುಣ್ಯ, ಇದು ಈ ಊರಿನ ಜನರ ಪುಣ್ಯ. ಈ ಊರು ಇವತ್ತು ಪಾವನ ಆಗಿದೆ. ಒಬ್ಬರು ಸ್ವಾಮೀಜಿಗಳು, ಒಬ್ಬರು ಶರಣರು ಬರುವುದೇ ಕಷ್ಟ. ಅಂಥದ್ರಲ್ಲಿ ಇಷ್ಟೂ ಜನ ಶರಣರು, ಜಂಗಮರು ಈ ಗ್ರಾಮಕ್ಕೆ ಆಗಮಿಸಿ ತಮ್ಮ ದರ್ಶನಾಶೀರ್ವಾದವನ್ನು ನೀಡಿದ್ದಾರೆ. ಈ ಸಮಾರಂಭದ ಒಂದು ಸಮ್ಮುಖವನ್ನು ವಹಿಸಿದ್ದಾರೆ. ಇವರಿಗೆ ನನ್ನ ಶರಣಾರ್ಥಿಯನ್ನು ಸಮರ್ಪಿಸುತ್ತಾ, ಅತ್ಯಂತ ಮಹತ್ವಪೂರ್ಣವಾದಂಥ ಉಪನ್ಯಾಸವನ್ನು ವಚನಕುಮಾರ ಸ್ವಾಮಿಯವರು ನೀಡಿದ್ದಾರೆ. ಅವರು ಬಸವ ಸೇವಕರು, ನಾವು ಆಗ ಯಾವಾಗಲೂ ಹೇಳ್ತಾ ಇರ್ತೀವಿ, ಬಸವ ಸೇವಕರು ನಾಡಿನಾದ್ಯಂತ, ಇಡೀ ಭಾರತಾದ್ಯಂತ ಶರಣ ತತ್ವಗಳನ್ನು ಒಂದು ಸಂಸ್ಥೆ, ಒಂದು ಅಧಿಕೃತ ಸಂಸ್ಥೆ ಸಾಹಿತ್ಯ ಪರಿಷತ್ತು, ಶರಣ ಸಾಹಿತ್ಯ ಪರಿಷತ್ತಿಗಿಂತಲೂ ಹೆಚ್ಚು ಮಟ್ಟದಲ್ಲಿ ಅವರು ಇನ್ನೂ ಗ್ರಾಮ ಮಟ್ಟದಲ್ಲಿ ವಿಶಿಷ್ಟವಾದಂತಹ ಶರಣ ಸಾಹಿತ್ಯದ ಪ್ರಚಾರ, ಪ್ರಸಾರ, ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಅವರು ಮತ್ತು ಅವರ ಕುಟುಂಬ ತೊಡಗಿಕೊಂಡಿದೆ. ಇದು ಈ ಭಾಗದ ನಮ್ಮೆಲ್ಲರ ಪುಣ್ಯ ಅಂತ ನಾನಾದರೂ ಭಾವಿಸ್ತೇನೆ. ಬಹಳ ಅದ್ಭುತವಾದಂಥ ಕೆಲಸಗಳನ್ನು ವಚನಕುಮಾರ ಸ್ವಾಮಿಯವರು ತಾವು ಮಾಡ್ತಾ ಇದ್ದೀರಿ. ಈ ಕೆಲಸ ಇನ್ನೂ ಮುಂದುವರಿಸಿ ಬಸವಣ್ಣನವರ ಮತ್ತು ಶರಣರ ಎಲ್ಲ ಶರಣರ ಆಶೀರ್ವಾದ ನಿಮಗೆ, ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆಶಯಗಳನ್ನು ನುಡಿಗಳನ್ನು ಆಡಿದಂತಹ ಗೆಳೆಯ ಚಂದ್ರಶೇಖರ್ ಅವರೇ, ವಿಶೇಷ ಆಹ್ವಾನಿತರಾಗಿರ್ತಕ್ಕಂತಹ ಪ್ರಭುಸ್ವಾಮಿಯವರೇ, ತಾಲೂಕು ಅಧ್ಯಕ್ಷರಾದಂತಹ ದೇವರಾಜರವರೇ, ಎಲ್ ಮಹೇಶ್ರವರೇ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಮೊದಲೇ ನಮ್ಮ ಚಂದ್ರಶೇಖರ್ ಅವರು ಹೇಳಿದಾಗೆ ಇಡೀ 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 ಊರು ಆಡಿಯನ್ಸು, ಇದು ಓಪನ್ ಆಡಿಯನ್ಸು, ಎಲ್ರಿಗೂ ಕೇಳ್ತಾ ಇದೆ. ಎಲ್ಲರೂ ಇಲ್ಲಿ ಆಡ್ತಕ್ಕಂಥ ನುಡಿಗಳನ್ನು, ವಚನಗಳನ್ನು, ಸಾಹಿತ್ಯವನ್ನು, ತತ್ವಗಳನ್ನು ಕೇಳಿದ್ದಾರೆ ಅಂತಕ್ಕಂಥದ್ರಲ್ಲಿ ಎರಡೇ ಮಾತಿಲ್ಲ. ಅವರು ಅಲ್ಲಲ್ಲೇ ಕುಳಿತು ತಮ್ಮ ನುಡಿಗಳನ್ನು, ತಮ್ಮ ಉಪನ್ಯಾಸವನ್ನು ಕೇಳಿದ್ದಾರೆ. ಅದೊಂದು ಸಾರ್ಥಕವಾದಂಥ ಕಾರ್ಯಕ್ರಮ ಇಲ್ಲಿ ಇವತ್ತು ನಡೆದಿದೆ ಅಂತ ನಾನು ಭಾವಿಸ್ತೇನೆ. ಆದರೂ ಕೂಡ ಇನ್ನೂ ಹೆಚ್ಚಿನ ಜನಸಂಖ್ಯೆ ಬರಬೇಕಾಗಿತ್ತು. ಬಹುಶಃ ಇದು ನೋಡಿದ್ರೆ ಲೌಕಿಕವಾಗಿ ಹೇಳಬೇಕು ಅಂತಂದರೆ ನಮ್ಮಲ್ಲಿ ಏನು ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತ ಜನಾಂಗ ಮೂರನೇ ಸ್ಥಾನದಲ್ಲಿದೆ, ಮೈನಾರಿಟಿ ಆಗ್ತಾ ಇದ್ದಾರೆ, ಇದು ನಿಜವೇನೋ ಅನ್ನಿಸ್ತಾ ಇದೆ. ಹೌದಾ? ಎಲ್ಲ ಇಂಥ ಪರಿಸ್ಥಿತಿನೇ ಇಲ್ಲಿದ್ದ ಮೇಲೆ ಇನ್ನು ಸಮೀಕ್ಷೆ ಕಾಲದಲ್ಲಿ ಏನಾಗಿರುತ್ತೆ? ನಾವು ಇವತ್ತು ಕರ್ನಾಟಕದಲ್ಲಿ ಎಪ್ಪತ್ತ್ಮೂರು ಲಕ್ಷ ಜನ ಇದ್ದಾರೆ, ಮೂರನೇ ಸ್ಥಾನದಲ್ಲಿದ್ದೀವಿ. ಇದು ಈ ಸ್ಯಾಂಪಲ್ ನೋಡಿದ್ರೆ ಇದು ನಿಜ ಅನಿಸುತ್ತೆ. ಇದಿಲ್ಲ ಅಂತ ನಾನು ಆರ್ಗ್ಯೂ ಮಾಡಿ ಭಾಳ ಹೋರಾಟವನ್ನು ಆರಂಭ ಮಾಡ್ತಾ ಇದ್ವಿ. ಆದರೆ ಸಮೀಕ್ಷೆ ಕಾಲದಲ್ಲೂ ಬಹುಶಃ ಹೀಗೆ ಆಗಿರಬೇಕು. ಹತ್ತು ಜನ ಬರೋ ತನಕ ಇಬ್ಬರು ಹೇಳಿ, ಇಬ್ಬರು ಬರೋ ತನಕ ಒಬ್ಬರು ಬಂದು ಅಲ್ಲಿ ಉತ್ತರ ಉತ್ತರಗಳನ್ನು ಕೊಟ್ಟು ಅದನ್ನು ಬರ್ಕೊಂಡು ಅವರು ಮಲ್ಟಿಪ್ಲೈ ಮಾಡಿ ಮಾಡಿದ್ದಾರೆ. ಸಹಜವಾಗಿ ಮೂರನೇ ಸ್ಥಾನಕ್ಕೆ ಇಳಿದಿದ್ದೇವೆ. ಬಂಧುಗಳೇ, ಪೂಜ್ಯರು ಮತ್ತು ಉಪನ್ಯಾಸಕರು ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಹೆಚ್ಚು ನಾನು ಮಾತನಾಡಲಿಕ್ಕೆ ಹೋಗೋದಿಲ್ಲ. ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತದಲ್ಲಿ ವೀರಶೈವ ಲಿಂಗಾಯತ ಜನಾಂಗದಷ್ಟು ಅದೃಷ್ಟವಂತ ಜನಾಂಗ ಎಲ್ಲೂ ಇಲ್ಲ. ನಮಗೆ ಅದ್ಭುತವಾದಂತಹ ಪರಂಪರೆ, ಅದ್ಭುತವಾದಂತಹ ಬಸವಾದಿ ಶರಣರ ಪರಂಪರೆ ಇದೆ, ಶರಣ ತತ್ವಗಳಿದ್ದಾವೆ, ಅಕ್ಕ ಅಕ್ಕನ ಮಾರ್ಗದರ್ಶನ ಇದೆ. ತಮಗೆ ಗೊತ್ತಿರಲಿ, ಗ್ರಾಮಾಂತರ ಪ್ರದೇಶಗಳಲ್ಲಿ ನಾವು ಸುತ್ತಾಡ್ತಿರುವಾಗ ನೋಡ್ತಾ ಇದ್ದೇವೆ, ಹೊಸ ಹೊಸ ಸಮುದಾಯಗಳು, ಹೊಸ ಹೊಸ ಮಾರ್ಗದರ್ಶಕರನ್ನ, ಗುರುಗಳನ್ನ ಹುಡುಕಿ ಅವರು ಮಠಗಳನ್ನು ಕಟ್ಟೋದು, ಸಮುದಾಯ ಕಟ್ಟೋದು ಆ ರೀತಿ ಮಾಡ್ತಾ ಇದ್ದಾರೆ. ಆದರೆ ನಾವು ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು ಗಣಗಳು, ಬಸವಾದಿ ಶರಣರು, ಬಸವಣ್ಣನವರು, ಯುಗಪುರುಷ, ಜಗಜ್ಯೋತಿ, ಇಂತಹ ದಿವ್ಯ ಪುರುಷರ ಉತ್ತರಾಧಿಕಾರಿಗಳಾಗಿ ಸದ್ಭಕ್ತರಾಗಿ ನಾವೆಲ್ಲ ಇದ್ದೇವೆ. ಆದರೆ ಅದನ್ನು ಅನುಸರಿಸ್ತಕ್ಕಂಥ, ಅವರನ್ನು ಕೇಳ್ತಕ್ಕಂಥ, ಅವರನ್ನು ತತ್ವಗಳನ್ನು ಅಳವಡಿಸ್ತಕ್ಕಂಥ ಕಾರ್ಯದಲ್ಲಿ ನಾವು ಹಿಂದೆ ಬಿದ್ದಿದ್ದೇವೆ ಅಂತ ಅನ್ನಿಸ್ತದೆ. ಆದರೆ ಎಷ್ಟೇ ನಾವು ಈ ಈ ಈ ವಿಷಯದಲ್ಲಿ ಹಿಂದೆ ಬಿದ್ದಿದ್ರು ಕೂಡ ನಮ್ಮ ಶರಣ ಸಾಹಿತ್ಯ ಪರಿಷತ್ತು ಪೂಜ್ಯ ರಾಜೇಂದ್ರ ಶ್ರೀಗಳವರ ಆಶಯದಂತೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಶರಣ ತತ್ವಗಳನ್ನು ಪ್ರಚಾರ ಮಾಡಲು, ಪ್ರಚುರಪಡಿಸಲು, ಪ್ರಸಾರ ಮಾಡಲು ಕಂಕಣಬದ್ಧವಾಗಿದೆ. ಈ ಕೆಲಸವನ್ನು ನಾವು ಎಗ್ಗಿಲ್ಲದೆ ಯಾವುದೇ ಅಡೆತಡೆಗಳಿದ್ರೂ, ಯಾವುದೇ ಕೊರತೆ ಇದ್ದರೂ ಮುಂದುವರಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಪೂಜ್ಯರಿಗೆ ನನ್ನ ವಂದನೆಗಳನ್ನು ಸಲ್ಲಿಸಿ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.
ಅಧ್ಯಕ್ಷೀಯ ನುಡಿಗಳನ್ನು ಆಡಿದಂತಹ ಡಾಕ್ಟರ್ ಯಳವರಂಗಿ ಸಿದ್ದಪ್ಪ ಸರ್ ಅವರಿಗೆ ಧನ್ಯವಾದಗಳು. ಈಗ ಅಂತಿಮವಾಗಿ ಶರಣು ಸಮರ್ಪಣೆ, ಶರಣ ದೇವರಾಜ ಪಿ ಚಿಕ್ಕಹಳ್ಳಿ ದೇಜಿ ಇವರು ಅಧ್ಯಕ್ಷರು, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ಇವರಿಂದ.